ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಹಿಂದಿನ ವಿಡಿಯೋದಾಗ ನಾವು ಜೀವಾಮೃತ ಮಾಡೋದ್ರ ಬಗ್ಗೆ ಹೇಳಿದೆವು. ಈಗ ಜೀವಾಮೃತ ಮಾಡಿದ ನಂತರ ಒಂದು ಹದ್ ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ದಿವಸ ಇಟ್ಟ ಬಳಿಕ ನಾವು ಬೆಳೆಗೆ ಯಾವ ರೀತಿ ಬಿಡಬೇಕು. ನಮ್ಮ ಕಡೆ ಡ್ರಿಪ್ ಇಲ್ಲ, ಡ್ರಿಪ್ ಮುಖಾಂತರ ಬಿಡೋರು ಬಿಡೋರು ಇರ್ತಾರೆ ರೈತ. ಒಂದೊಂದು ರೈತರಿಗೆ ಡ್ರಿಪ್ಪಿನ ವ್ಯವಸ್ಥೆ ಇರಂಗಿಲ್ಲ. ನೀರನ್ನ ಹೆಂಗೆ ಬಿಡಬೇಕು, ಯಾವ ರೀತಿ ಬಿಡ್ಬೇಕು ಅಂತ ಹೇಳಿ ಈ ವಿಡಿಯೋದಾಗ ತಿಳ್ಕೊಂಡು. ಈ ದೋನ್ಶೆ ಲೀಟ್ರ್ ಬ್ಯಾರಲ್ ಬೇಕು, ಅದಕ್ಕೆ ಹೋಲ್ ಕಡಿಬೇಕು, ಅದಕ್ಕೆ ಹಾಲು ಕುಣಿಸ್ಬೇಕು, ಅದೆಲ್ಲ ಏನಿಲ್ಲ. ನಿಮ್ಮ ಮನ್ಯಾಗ ಯಾವ ರೀತಿ ಈ ರೀತಿ ಒಂದು ಒಡಕ್ ಕ್ಯಾನ್ ರೀ ಇದೈತಿ, ಈ ರೀತಿ ಒಂದು ಒಡಕ್ ಕ್ಯಾನ್ ತಗೋರಿ. ಒಡಕ್ ಕ್ಯಾನ್ ತಂದು ಈ ರೀತಿ ಒಂದು ಹಾಲು ಕುಣ್ಸೋದು, ಇದು ಬಿಡಾತ್ಲ ಇದು ಹಾಲು ಕುಣ್ಸೋದು. ಈ ರೀತಿ ಈ ರೀತಿ ಈ ನೀರಿನ ಜೊತೆ ಈ ರೀತಿ ಬಿಡೋದು. ಈ ರೀತಿ ನಾವು ಹೆಚ್ಚಿನ ವೆಚ್ಚ ಮಾಡೋಕ್ಕಿಂತ ಕಡಿಮೆ ಖರ್ಚದಾಗ ಹೆಚ್ಚು ಲಾಭ ತಗೋತಿರೋ ನೋಡು. ಇದು ಈಗ ಸದ್ಯ ಇದರಿಂದ ಏನಪ್ಪ ಇನ್ನು ಮೊಡ್ಕಾಕ್ ಹಾಕೋದು ಏನೈತಿ, ಕ್ಯಾನ್ ಹೊಡೆದಿರ್ತಾವಲ್ಲ ಇಂಥವೆಲ್ಲ ನಾವು ರೈತಾಕಿ ಕೆಲಸದಾಗ ಇಂಥವೆಲ್ಲ ಉಪಯೋಗ ಮಾಡ್ಕೋಬೇಕಾಗತ್ತಿ. ಅಲ್ಲಿ ನಾವು ಬ್ಯಾರಲ್ದಾಗ ಜೀವಾಮೃತ ಮಾಡಿದ್ವಿ, ಈ ರೀತಿ ಕೊಡದಾಗ ತೊಗೊಂಬರೋದು, ಈ ರೀತಿ ನೀರು ಹಚ್ಚಿದ್ವಿ ನಾವು. ಇದು ಇದು ಕಬ್ಬ ಎರಡನೇ ಕೋಡಿ ಕಬ್ಬು ನಮ್ದಿದೆ. ಈ ರೀತಿ ಐತಿ ಎರಡನೇ ಕೋಡಿ ಒಂದು ಸುಮಾರು ಐತಿ. ಯಾಕಂದ್ರೆ ಬ್ಯಾಸ್ಗೆ ಬ್ಯಾಸ್ಗೆ ದಿನದಾಗ ನೀರಿನ ಪ್ರಮಾಣ ಕಮ್ಮಿ ಇತ್ತು, ಅದರಿಂದ ಒಂದು ಕಬ್ಬು ಹಿಂಗಾಗೈತಿ. ಈಗ ಸದ್ ಜೀವಾಮೃತ ಬಿಡಾತದ ನಾವು. ಇದ್ರ ಪರಿಣಾಮಗಳು ಯಾವ ರೀತಿ ಕಬ್ಬಿನ ಮೇಲೆ ಬೀರ್ತೈತಿ ಅಂತ ಹೇಳಿ ನೋಡೋಣ. ಅದೇ ರೀತಿ ಹ್ಞೂ ಈ ಡ್ರಿಪ್ ಇರ್ಲಿಕ್ಕಂದ್ರೆ ಈ ರೀತಿ ಮಾಡ್ಕೋಬೋದು ನಾವು. ಯಾವ ಒಂದು ದೋನ್ಶೆ ಲೀಟ್ರ್ ಬ್ಯಾರಲ ಬೇಕನ್ನಂಗಿಲ್ಲ, ಏನಿಲ್ಲ. ನಮ್ಮ ಮನ್ಯಾಗ ದಿನನಿತ್ಯ ಬಳಸೋ ಯಾವುದೋ ಒಂದು ಕ್ಯಾನ್ ಆಗಲಿ ಏನಾಗಲಿ ಒಂದು ಒಡೆದಿತ್ತಂದ್ರೆ ಈ ರೀತಿ ಕೊರ್ಕೊಂಡು ಅದಕ್ಕೆ ಒಂದು ಹೋಲ್ ತಕ್ ಈ ರೀತಿ ಹೋಲ್ ತಕೊಂಡು ನಾವು ಈಗ ಏನು ನೀರು ಕಬ್ಬಿ ನೀರು ಬಿಡ್ತಿರ್ತೀವಲ್ಲ, ಆ ನೀರಿನ ಜೊತೆ ಚೇಂಬರ್ ಬಾಜುಕ್ ಈ ರೀತಿ ಚೇಂಬರ್ ಬಾಜುಕಿಟ್ಟ ನಾವು ನೀರು ನೀರಿನ ಜೊತೆ ಬಿಡ್ಬೋದು. ಯಾವುದೇ ರೀತಿ ಇದನ್ನ ಈ ರೀತಿ ಐತಿ ಕಬ್ಬು ನಮ್ದು. ಇದು ಎರಡನೇ ಕೋಲಿ ಕಬ್ಬ. ಈಗ ಸದ್ಯದ ಕಬ್ಬಿಗೆ ಜೀವಾಮೃತ ಬಿಡತ್ತದ. ಈ ಇಲ್ಲಂದ್ರೆ ಎಷ್ಟು ಗಂಟೆ ಐತಿ ಕಬ್ಬಿದ, ಈ ರೀತಿ ಐತಿ ಕಬ್ಬು ನಮ್ದು. ಏಯ್ಟಿ ಸಿಕ್ಸ್ ಕಬ್ಬಿದ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಈಗ ಸದ್ಯ ಸ್ಟಾರ್ಟಿಂಗ್ ಏಳು ಗಣಿ ಕಬ್ಬು ಐತಿ ನಮ್ದು. ನಾ ಅಲ್ಲಿ ಈ ಲೆಕ್ಕ ನೋಡ್ರ ಇನ್ನ ಹೆಚ್ಚು ಬೆಳಿಬೇಕಾಯ್ತು. ಯಾಕಂದ್ರೆ ಬ್ಯಾಸ್ಗೆ ದಿವ್ಸಕ್ಕೆ ಮಳೆ ಕಮ್ಮಿ, ನೀರಿನ ಪ್ರಮಾಣ ಕಮ್ಮಿ ಆಗಿ ಅಂತ ಬೆಳೆಯಲ್ಲಿ ಕುಂಠಿತ ಆತು. ಈಗ ಚಲೋ ಮಳೆ ಆಗೈತಿ, ನೋಡೋಣ ಯಾವ ರೀತಿ ಇದನ್ನ ಆಕೈತಿ ಅಂತ ಹೇಳಿ. ಹ್ಞೂ ಆ ಜೀವಾಮೃತ ಬಿಡೋದ್ರ ಬಗ್ಗೆ ನೋಡಿದ್ರಲ್ಲ ರೈತರೆ, ಅದೇ ರೀತಿ ಜೀವಾಮೃತ ಬಿಡ್ರಿ ನೀವು.
ಸಾವಯವ ಕೃಷಿ ಬಗ್ಗೆ ಮತ್ತು ಎಲ್ಲರೂ ಒಲವು ತೋರ್ಸ್ರಿ. ಈ ರೀತಿ ಕ್ಯಾನ್ ಖಾಲಿ ಆಗಂತೆ ಮತ್ತೆ ಆ ಕೊಡದಾಗ ಇರ್ತೈತಿ, ಕೊಡದಾಗ ತೋರಿಸ್ರು. ಈ ರೀತಿ ಇದು ಮಾಡ್ತಾರೆ. ನಿಮ್ಗೆ ಹೆಚ್ಚು ಬೇಕಾದ್ರೆ ಹೆಚ್ಚು ಇಟ್ಕೋಬೋದು, ಹೆಚ್ಚು ಬೇಕಾದ್ರೆ ಹೆಚ್ಚು ಇಟ್ಕೋಬೋದು. ಈ ರೀತಿ ಹೆಚ್ಚು ಬೇಕಾದ್ರೆ ಹೆಚ್ಚು. ನಿಮ್ಗೆ ನೀರಿನ ಯಾವ ರೀತಿ ಐತಿ ಅನುಕೂಲ ಆಕೈತೆ. ನೀವು ಈ ಕಬ್ಬಿಗೆ ಎಷ್ಟು ಜೀವಾಮೃತ ಬಿಡಬೇಕು ಅನ್ಸಿರ್ಲೆ, ಅದ್ರ ಮೇಲೆ ನೀವು ಎಷ್ಟು ಬೇಕಾದ್ರೆ ಅಷ್ಟು ಇಟ್ಕೋಬೋದು. ನಾ ಈಗ ಸದ್ಯ ಎಷ್ಟು ಇಟ್ಟೇನಿ. ಜೀವಾಮೃತ ಆತ ಅಲ್ಲ, ಯಾವ ಬೇಕಾದ್ರೆ ಔಷಧಿ ಈ ರೀತಿ ಕ್ಯಾನ್ಯಾಗ ನೀವು ಮಾಡ್ಕೊಂಡ ಯೂಸ್ ಮಾಡ್ಕೋಬೋದು. ಇದೇ ರೀತಿ ರೈತರಿಗೆ ಸಂಬಂಧಿಸಿದ ವಿಡಿಯೋ ನಮ್ಮ ಚಾನಲ್ನ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡಿ ಫಸ್ಟ್ ಟೈಮ್ ನೋಡ್ರಿ. ಮತ್ತೊಂದು ವಿಡಿಯೋದಾಗ ಸಿಗೋಣ. ಧನ್ಯವಾದಗಳು. ಎಲ್ಲ ರೈತರು ಶುಭ ಆಗಲಿ. ನಮಸ್ಕಾರಗಳು.